ಜೈ ಶ್ರೀರಾಮ್. HARIKATAMRUTASARAದ MATRUKA SANDHI ಎಂಟನೇ ಸಂಧಿಯಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕೆ, ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕೆ ಬಂದಿದ್ದೀರಿ. ತಾವು ತಮ್ಮ ಹೆಸರನ್ನು ಜೋರಾಗಿ ಹೇಳಬೇಕು.
ನನ್ನ ಹೆಸರು ಹರ್ಷ್.
ಹರ್ಷು, ಎಲ್ಲಿಂದ ಬಂದಿದ್ದೀರಾ?
ನಾನು ವಿದ್ಯಾರಣ್ಯಪುರದಿಂದ.
ವಿದ್ಯಾರಣ್ಯಪುರ. ಅಲ್ಲಿ ಏನು ಮಾಡ್ತಾ ಇದ್ದೀರಾ ಪುಟ್ಟ ತಾವು?
ಅಲ್ಲಿ ninth standard, class ninth standard.
ninth ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇರೋದು ಓದ್ತಾ ಇರೋದು ನೈನ್ತ್ ಸ್ಟ್ಯಾಂಡರ್ಡ್ ಅಲ್ವಾ?
ಹಾಂ ಹಾಂ ಹ್ಞೂ
ಒಂಬತ್ತನೇ ತರಗತಿಯಲ್ಲಿ ತಾವು ಇದ್ದೀರಾ.
ಓಕೆ
ನಾನು ಈಗ ಪ್ರಶ್ನೆಗಳಿಗೆ ಉತ್ತರವನ್ನು ಕೇಳ್ತೀನಿ.
ಓಕೆ ಆಯಿತು.
ಹಾಂ, ಶುರು ಮಾಡಲಾ? ಓಕೆನಾ?
Okay, Ready.
ready? Okay. ಪರಮಾತ್ಮನ ಭಾರಭೃದ್ರೂಪವು ಬಲಗಾಲಿನ ಹೆಬ್ಬೆರಳಿನಲ್ಲಿ ಯಾರ ಅಂತರ್ಗತವಾಗಿರುತ್ತದೆ? ಇನ್ನೊಂದ್ಸಲಿ ಕೇಳ್ಬಿಡ್ತೀನಿ.
ಹ್ಞೂ
ಪರಮಾತ್ಮನ ಭಾರಭೃದ್ರೂಪವು ಬಲಗಾಲಿನ ಹೆಬ್ಬೆರಳಿನಲ್ಲಿ ಯಾರ ಅಂತರ್ಗತವಾಗಿ ಇರುತ್ತದೆ?
ಪವನನ.
ಜೋರಾಗಿ.
ಪವನನ.
ಸರಿಯಾದ ಉತ್ತರ. ಪವನನ ಅಂತರ್ಗತನವಾಗಿ ಇರುತ್ತದೆ. ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆ, ಎರಡನೇ ಪ್ರಶ್ನೆ ಕೇಳ್ತಾ ಇದ್ದೀನಿ. ಹೃದಯದಲ್ಲಿನ ಅಷ್ಟದಳ ಕಮಲದಲ್ಲಿ ಉದಯವಾದ ಸೂರ್ಯನೋಪಾದಿಯಲ್ಲಿರುವ ಭಗವದ್ ರೂಪವು ಯಾವುದು? ಇನ್ನೊಂದ್ಸತಿ ಕೇಳ್ತೀನಿ ಪುಟ್ಟ. ಹೃದಯದಲ್ಲಿನ ಅಷ್ಟದಳ ಕಮಲದಲ್ಲಿ ಉದಯವಾದ ಸೂರ್ಯನೋಪಾದಿಯಲ್ಲಿರುವ ಭಗವದ್ ರೂಪ ಯಾವುದು?
ಪ್ರಾದೇಶ ನಾಮಕಡು.
ಪ್ರಾದೇಶ ನಾಮಕನು.
ನಾಮಕನು.
ಸರಿಯಾದ ಉತ್ತರ. ಇನ್ನು ಇನ್ನು ಮೂರನೇ ಪ್ರಶ್ನೆಗೆ ಬರೋಣ.
ಹ್ಞೂ
ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಯಾವ school?
S S R V M Shri Shri Ravishankar.
Ravishankar school.
ಹ್ಞೂ
Okay, ಚೆನ್ನಾಗಿದೆ ಅಲ್ವಾ ಅಲ್ಲಿ?
ಹ್ಞೂ
ಏನೋ ಸ್ವಲ್ಪ ಒಂದು ರೀತಿ ಒಂದು ಒಳ್ಳೆ ಸಂಸ್ಕಾರ, ನಮಸ್ಕಾರ ಎಲ್ಲ ಹೇಳ್ಕೊಡ್ತಾರಲ್ವಾ?
ಇದೆ, ಎಲ್ಲ ಇದೆ, ಎಲ್ಲ ಇದೆ.
ಓಕೆ. ಇನ್ನು ಮೂರನೇ ಪ್ರಶ್ನೆ, ಹಾಂ, ಪೊಂಬಸಿರ ಪದಯೋಗ್ಯನು ಯಾರು? ಪೊಂಬಸಿರ ಪದಯೋಗ್ಯನು ಯಾರು?
ಪವನನು.
ಜೋರಾಗಿ.
ಪವನನು.
ಸರಿಯಾದ ಉತ್ತರ. ಇನ್ನು ಕೊನೆ ಪ್ರಶ್ನೆ, ಕೊನೆ ಪ್ರಶ್ನೆ ಕೇಳಿಬಿಟ್ಟು ಹಾಂ ಕೇ ಬಂದ್ಬಿಡ್ಲ ಕೊನೆ ಪ್ರಶ್ನೆಗೆ?
ಹ್ಞೂ ಹ್ಞೂ ಹ್ಞೂ
ಎಡ ನೇತ್ರಕ್ಕೆ ಇರುವ ಎಡ ನೇತ್ರಕ್ಕೆ ಇರುವ ನಿಯಾಮಕವಾದ ಭಗವದ್ರೂಪ ಯಾವುದು?
ಹ್ಞೂ
ಎಡ ನೇತ್ರಕ್ಕೆ ಇರುವ ನಿಯಾಮಕವಾದ ಭಗವದ್ರೂಪ ಯಾವುದು?
ದಧಿ ವಾಮನ.
ದಧಿ.
ವಾಮನ.
ಸರಿಯಾದ ಉತ್ತರ.
ಹರ್ಷ, ತಾ ನೀನು ಬಂದು ಏನಪ್ಪ ಅಂದ್ರೆ ಪುಟ್ಟ ಪುಟ್ಟ ಹುಡುಗ ಇನ್ನೂ
ಹಾಡು
ಹ್ಞೂ
ಬಂದು ಎಲ್ಲ ಪ್ರಶ್ನೆಗಳಿಗೆ ನಗನಗತಾ ಒಂದು ಚೂರು ಇದು ಇಲ್ದಂಗೆ, ಮಿಸ್ಟೇಕ್ ಇಲ್ದಂಗೆ
ಹಾಡು ಹೇಳು.
ಹ್ಞೂ
ಎಲ್ಲ ಪ್ರಶ್ನೆಗಳು ಉತ್ತರವನ್ನು ಹೇಳಿದ್ದೀಯಾ. ಕಲಿಕಾಲ ಕಿದಕಿರಲೋ ಕಾವೇರಿ ರಂಗ, ಬಳಿ ಬಳಿ ರೇಯನ್ನ ಸುಖ ಎಂಬೋದೆ ಸುಖವು. ಕಲಿಕಾಲ ಕಿದಕಿರಲೋ ಕಾವೇರಿ ರಂಗ, ಬಳಿ ಬಳಿ ರೇಯನ್ನ ಸುಖ ಎಂಬೋದೆ ಸುಖವು. ತಂದೆ ನೀನೇ ಕೃಷ್ಣ, ತಾಯಿ ಇಂದಿರಾದೇವಿ, ಮಂದಜಾಸನು ಎನಗೆ ಹಿರಿಯಣ್ಣನು.
ವಾಮನ
ಇಂದು ಮುಖಿ ಶ್ರೀ ಸರಸ್ವತಿ ದೇವಿ ಅತ್ತಿಗೆಯು, ಎಂದೆಂದಿಗೂ ವಾಯುದೇವರೇ ಗುರು. ಬಳಿ ಬಳಿ ರೇಯನ್ನ ಸುಖ ಎಂಬೋದೆ ಸುಖವು. ಕಲಿಕಾಲ ಕಿದಕಿರಲೋ ಕಾವೇರಿ ರಂಗ, ಬಳಿ ಬಳಿ ರೇಯನ್ನ ಸುಖ ಎಂಬೋದೆ ಸುಖವು. ಇಂಥ ಒಂದು ಕಲಿಗಾಲದಲ್ಲಿ ಕೂಡ ನಿಮ್ಮಂಥ ಮಕ್ಕಳು ಬಂದು ಈ ಒಂದು HARIKATHAMRUTASARA ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದು, ವಾಮನ ರೂಪಿಯಾಗಿ ಬಂದು ವಾಮನ ರೂಪಿಯಾಗಿ ಬಂದು ಭಾಗವಹಿಸಿದ್ದಕ್ಕೆ ವಿದ್ಯಾಲಯದಿಂದ ಅನಂತ ಅನಂತ ಧನ್ಯವಾದಗಳು.
ವಾಮನ ವಾಮನ ರೂಪ.
ವಾಮನನಾಗಿ ಸೀಮ ಬಲಿಯ ಕೈಯ ಭೂಮಿ ಅಳೆದುಕೊಂಡೆ ಗೋವಿಂದ, ತಾಮರಸೋದ್ಭವಾಂಡ ಒಡೆದು ನಿಂತು ವ್ಯೋಮ ಗಂಗೆಯ ಪೆತ್ತೆ ಗೋವಿಂದ. ಪರಮ ಪುರುಷ ಹರಿ ಗೋವಿಂದ, ಕರಿವರದ ನಾರಾಯಣ ಗೋವಿಂದ. ನಾರಾಯಣ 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 ಹರಿ ನಾರಾಯಣ ನಾರಾಯಣ ನಾರಾಯಣ. ಪುಟ್ಟ, ನೀನು ಬಂದು ವಾಮನ ರೂಪಿಯಾಗಿ ಬಂದು ಇದರಲ್ಲಿ ಭಾಗವಹಿಸಿದ್ದಕ್ಕೆ ಈ ಒಂದು ವಿದ್ಯಾಲಯದಿಂದ ಅನಂತ ಅನಂತ ಧನ್ಯವಾದಗಳು. ಹಾಗೇನೇ ಮತ್ತೆ ಮುಂದೆ ನಾವು ಅನೇಕ ರಸಪ್ರಶ್ನೆ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತಿದೆ, ಆವಾಗ ಕೂಡ ತಾವು ಬಂದು ಭಾಗವಹಿಸಬೇಕು ಅಂತ ಈ ಒಂದು ವಿದ್ಯಾಲಯದಿಂದ ಕೇಳ್ಕೊತಾ ಇರೋದು.
ಮತ್ತೆ ನನಗೆ ಚಾನ್ಸ್ ಕೊಟ್ಟಿದ್ದು ತುಂಬ ಧನ್ಯವಾದಗಳು.
ಹಾಂ
ಮತ್ತು ರಾಮಾಯಣ ಮತ್ತು ಮಹಾಭಾರತದ ಕ್ವಿಜ್ ಮತ್ತೆ ಬರ್ತೀನಿ, ಬಂದು ಪಾರ್ಟಿಸಿಪೇಟ್ ಮಾಡ್ತೀನಿ.
ಹಾಂ ಹ್ಞೂ ಹ್ಞೂ ಖಂಡಿತ ಖಂಡಿತ, ಶ್ಯೂರ್.
Okay, thank you.